ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಎಲ್ಲರಿಗೂ ನಮಸ್ಕಾರ, ನಮ್ಮ ಚಾನಲ್ಗೆ ಸ್ವಾಗತ. ನೀವು ಮೊದಲನೇ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ಇಂದಿನ ವಿಡಿಯೋದಲ್ಲಿ ನಾವು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಬರುವಂತಹ ಜನವರಿ ಮಾಸದಲ್ಲಿ ಕರ್ಕಾಟಕ ರಾಶಿಯವರಿಗೆ ಯಾವ ರೀತಿಯಾಗಿರುವಂತಹ ಫಲಗಳು ಇದೆ ಮತ್ತು ಅವರು ಮಾಡಿಕೊಳ್ಬೇಕಾಗಿರುವಂತಹ ಸುಲಭವಾದಂತಹ ಪರಿಹಾರಗಳೇನು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ಒಂದು ಮಾಸದಲ್ಲಿ ಕರ್ಕಾಟಕ ರಾಶಿಯವರಿಗೆ ಎಲ್ಲ ಗ್ರಹಗಳು ಕೂಡ ಒಂದು ಸಹಾಯಕವಾಗಿದೆ ಅಂತಲೇ ಹೇಳ್ಬೋದಾಗುತ್ತೆ. ಯಾಕೆಂದರೆ ಇಲ್ಲಿ ಮಾಡುವಂತಹ ಯಾವುದೇ ಒಂದು ಕೆಲಸವಾಗಲೂ ಕೂಡ ನಿರ್ವಿಘ್ನವಾಗಿ ಅಥವಾ ಲೇಟಾಗಿ ಆಗೋದಿಲ್ಲ. ಎಲ್ಲ ಕೆಲಸಗಳು ಕೂಡ ಸಮಯಕ್ಕೆ ತಕ್ಕಂತೆ ನಡೆಯುತ್ತೆ. ಯಾವುದೇ ಒಂದು ಕಾರ್ಯವನ್ನು ನೀವು ಪ್ರಾರಂಭ ಮಾಡಬೇಕು ಅಂದರೂ ಕೂಡ ಈ ಒಂದು ಮಾಸ ನಿಮಗೆ ಒಳ್ಳೆಯದಾಗಿರುತ್ತೆ. ಇವಾಗ ನೀವು ಯಾವುದಾದ್ರೂ ಒಂದು ಕೆಲಸವನ್ನು ನೀವು ಪ್ರಾರಂಭ ಮಾಡಿದ್ರೆ ನೂರ ಒಂದು ವಿಘ್ನಗಳು ಅಂತ ಇರ್ತವೆ. ಆದರೆ ಈ ಒಂದು ಕರ್ಕಾಟಕ ರಾಶಿಯವರಿಗೆ ಎಲ್ಲ ಗ್ರಹಗಳು ಕೂಡ ಇವರಿಗೆ ತುಂಬ ಫೇವರ್ ಆಗಿದೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಅವರಿಗೆ ಯಾವುದೇ ರೀತಿಯಾದಂತಹ ತೊಂದರೆಗಳನ್ನು ಕೊಡದೇ ಇವರ ಎಲ್ಲ ಕೆಲಸಗಳು ಅಚ್ಚುಕಟ್ಟಾಗಿ ಸಾಗ್ತಾ ಹೋಗುತ್ತೆ. ಯಾವುದೇ ರೀತಿಯ ತೊಂದರೆಗಳು ಅಂತಕ್ಕಂಥದ್ದು ಈ ಮಾಸದಲ್ಲಿ ಕಾಣಿಸ್ತಾ ಇಲ್ಲ. ಈ ಒಂದು ಮಾಸದಲ್ಲಿ ನೀವು ನೂತನ ವಸ್ತುಗಳನ್ನು ಮನೆಗೆ ತರ್ತೀರ. ಅಂದರೆ ಗೃಹ ಉಪಯೋಗಕ್ಕೆ ಆಗಿರುವಂತಹ ವಸ್ತುಗಳಾಗಿರ್ಬೋದು, ಫ್ರಿಜ್ಜು, ಟಿ ವಿ, ವಾಷಿಂಗ್ ಮಿಷಿನ್ಗಳು, ಈ ರೀತಿಯಾಗಿ ಒಂದು ಗೃಹಕ್ಕೆ ಅಲಂಕಾರವನ್ನು ಮಾಡುವಂಥ ವಸ್ತುಗಳನ್ನು ತೆಗೆದುಕೊಳ್ಳುವಂಥರಾಗಿರ್ಬೋದು. ಅಥವಾ ವಸ್ತ್ರ ಲಾಭ ಅಂದರೆ ಹೊಸ ಬಟ್ಟೆಗಳನ್ನು ಕೊಂಡುಕೊಳ್ಳುವಂತಹ ಯೋಗ ಈ ಒಂದು ಮಾಸದಲ್ಲಿ ನಿಮಗೆ ಇರುತ್ತೆ. ಈ ಒಂದು ಮಾಸದಲ್ಲಿ ನಿಮ್ಮ ಮನೆಗೆ ಬಂಧು ಮಿತ್ರರ ಆಗಮನದಿಂದ ನಿಮ್ಮ ಒಂದು ಕುಟುಂಬದಲ್ಲಿ ಸುಖ, ಶಾಂತಿ, ನೆಮ್ಮದಿ ಅಂತಕ್ಕಂಥದ್ದು ತುಂಬ ಚೆನ್ನಾಗಿ ಇರುತ್ತೆ. ಒಂದು ಮಾಸದಲ್ಲಿ ನೀವೇನಾದರೂ ಯಾವುದಾದ್ರೂ ವಾಹನವನ್ನು ಕೊಂಡ್ಕೊಳ್ಬೇಕು, ಬೈಕ್ ತೊಗೊಳ್ಬೇಕು, ಇಲ್ಲ ಕಾರ್ ತೊಗೊಳ್ಬೇಕು, ಈ ರೀತಿ ಏನಾದರೂ ಅಂದ್ಕೊಂಡಿದ್ರೆ ಈ ಮಾಸದಲ್ಲಿ ನಿಮ್ಮ ವಾಹನ ಕೊಂಡುಕೊಳ್ಳುವಂತಹ ಯೋಗ ನಿಮಗೆ ಬರ್ತಾ ಇದೆ. ಈ ಒಂದು ಮಾಸದಲ್ಲಿ ಕೆಲವೊಂದು ಮುಖ್ಯ ವ್ಯಕ್ತಿಗಳನ್ನು ನೀವು ಭೇಟಿ ಮಾಡ್ತೀರಾ. ಅವರು ಒಂದು ಉತ್ತಮವಾಗಿರುವಂತಹ ಸ್ಥಾನದಲ್ಲಿರುವುದರಿಂದ ಇವರ ಪರಿಚಯದಿಂದ ನಿಮ್ಮ ಒಂದು ಕೆಲಸಗಳು ಅಂತಕ್ಕಂಥವು ಬೇಗ ಆಗುತ್ತೆ. ಇವಾಗ ಯಾವುದಾದ್ರೂ ನಿಮ್ಮ ಒಂದು ಗೌರ್ಮೆಂಟ್ಗೆ ಸಂಬಂಧಪಟ್ಟಂತೆ ಯಾವ್ದಾದ್ರು ಆಫೀಸರ್ಸ್ಗೆ ನಿಮಗೆ ಗೊತ್ತಿರೋ ಅಂಥವ್ರಾದರೆ ನಿಮ್ಮ ಕೆಲಸಗಳು ಬೇಗ ಆಗುತ್ತೆ. ಈ ರೀತಿಯಾಗಿ ಕೆಲವೊಂದು ವ್ಯಕ್ತಿಗಳ ಪರಿಚಯ ಅಂತಕ್ಕಂಥದ್ದು ಈ ಒಂದು ನಿಮ್ಮ ಮುಂದಿನ ಭವಿಷ್ಯಕ್ಕೆ ಅವರು ನಿಮಗೆ ಹೆಲ್ಪ್ ಮಾಡುವಂಥವರಾಗಿರ್ತಾರೆ. ಇಂತಹ ವ್ಯಕ್ತಿಗಳು ನಿಮ್ಮ ಜೀವನದಲ್ಲಿ ಈ ಒಂದು ಮಾಸದಲ್ಲಿ ಆಗಮನ ಆಗ್ತಾರೆ. ಇಂಥವರಿಂದ ನಿಮ್ಮ ಜೀವನದ ದಿಕ್ಕನ್ನೇ ಬದಲಿಸುವಂತಹ ಕೆಲವು ಒಂದು ಘಟನೆಗಳು ನಡೆಯುತ್ತೆ. ಅದು ಒಳ್ಳೆಯ ರೀತಿಯಲ್ಲೇ ಆಗಿರುತ್ತೆ, ಭಯ ಬೀಳುವ ಅವಶ್ಯಕತೆ ಇಲ್ಲ.
ಭೂಮಿಗೆ ಸಂಬಂಧಪಟ್ಟಂತೆ ಯಾವುದಾದರೂ ಒಂದು ಕೋರ್ಟ್ ಕೇಸು ನಡೀತಾ ಇದ್ದರೆ ಅಂತಹ ಕೋರ್ಟ್ ಕೇಸು ಕ್ಲಿಯರ್ ಆಗಿ ಆ ಒಂದು ಕೇಸು ನಿಮ್ಮ ಕಡೆ ಆಗುವಂತಹ ಸಾಧ್ಯತೆ ಹೆಚ್ಚಿರುತ್ತೆ. ಮತ್ತು ಈ ಒಂದು ಮಾಸದಲ್ಲಿ ನೀವೇನಾದರೂ ಹೊಸದಾಗಿ ಏನಾದರೂ ಕೊಂಡ್ಕೊಳ್ಬೇಕು, ಪ್ರಾಪರ್ಟಿ ಮಾಡುವಂಥದ್ದಾಗಿರ್ಬೋದು, ಒಂದು ಮನೆ ತಗೋಬೇಕು ಅಥವಾ ಹೊಲಗಳನ್ನು ತಗೊಳ್ಬೇಕು, ಆಸ್ತಿಗಳನ್ನು ತಗೊಳ್ಬೇಕು ಅಂದರೆ ಈ ಒಂದು ಮಾಸ ಅಂತಕ್ಕಂಥದ್ದು ನಿಮಗೆ ಖಂಡಿತವಾಗಿಯೂ ಹೇಳಿ ಮಾಡಿಸಿರುವಂತಹ ಮಾಸ ಅಂತಲೇ ಹೇಳ್ಬೋದಾಗಿರುತ್ತೆ. ನಿಮ್ಮ ಹಳೆಯ ಕ್ಲೋಸ್ ಫ್ರೆಂಡ್ಸ್ ಸರ್ಕಲ್ ಇರ್ತಕ್ಕಂಥ S S L C friends ಆಗಿರ್ಬೋದು, ಇಲ್ಲ ಕಾಲೇಜ್ ಫ್ರೆಂಡ್ಸ್ ಆಗಿರ್ಬೋದು, ಈ ರೀತಿ ಹಳೆಯ ಸ್ನೇಹಿತರನ್ನು ನೀವು ಭೇಟಿ ಮಾಡಿ ನಿಮ್ಮ ಒಂದು ಚೈಲ್ಡ್ಹುಡ್ಡಲ್ಲಿ ಆಗಿರ್ತಕ್ಕಂತಹ ಎಲ್ಲ ಮೆಮೊರೀಸನ್ನು ನೀವು ಎಲ್ಲ ರಿಕಲೆಕ್ಟ್ ಮಾಡ್ಕೊಳ್ತಾ ಆ ಒಂದು ಎಂಜಾಯ್ಮೆಂಟನ್ನು ನೀವು ಮಾಡ್ತೀರಾ. ಇನ್ನು ವ್ಯಾಪಾರ ಮಾಡ್ತಿರ್ತಕ್ಕಂಥ ವ್ಯಕ್ತಿಗಳಿಗೆ ಯಾವ ರೀತಿ ಇದೆಯಪ್ಪ ಈ ಒಂದು ಮಾಸ ಅಂದರೆ ತುಂಬ ಒಳ್ಳೆಯ ಲಾಭವನ್ನು ಕೊಡುವಂಥ ಮಾಸ ಅಂತಲೇ ಹೇಳ್ಬೋದಾಗುತ್ತೆ. ಯಾಕೆಂದರೆ ನೀವು ಹಾಕಿರುವಂತಹ ಬಂಡವಾಳಕ್ಕಿಂತ ನಿಮಗೆ ಬರುವಂತಹ ಆದಾಯ ಹೆಚ್ಚಿನ ಮಟ್ಟದಲ್ಲಿ ಇರುತ್ತೆ. ಇದರಿಂದ ನಿಮ್ಮ ಮನೆಯಲ್ಲಿ ಒಂದು ನೆಮ್ಮದಿಯ ವಾತಾವರಣ ಅಂತಕ್ಕಂಥದ್ದು ಇರುತ್ತೆ. ಯಾವುದಾದ್ರೂ ಒಂದು ಕೆಲಸವನ್ನು ಅರ್ಧಕ್ಕೆ ನಿಲ್ಲಿಸಿದ್ರೆ ಆ ಕೆಲಸವನ್ನು ಈ ಸಮಯದಲ್ಲಿ ನೀವು ಕೈಗೆತ್ತಿಕೊಂಡ್ರೆ ಆ ಕೆಲಸ ನಿಮ್ಮ ಕಂಪ್ಲೀಟ್ ಆಗೋದರಲ್ಲಿ ಯಾವುದೇ ರೀತಿಯಾದಂಥ ಸಂದೇಹವಿಲ್ಲ. ಆ ಕೆಲಸವನ್ನು ನೀವು ಯಶಸ್ವಿಯಾಗಿ ಸಂಪೂರ್ಣಗೊಳಿಸ್ತೀರಾ. ಕರ್ಕಾಟಕ ರಾಶಿಯವ್ರದ್ದು ಪ್ರಾಬ್ಲಮ್ ಏನಪ್ಪ ಅಂತಂದರೆ ತುಂಬ ಒಂದು ಬೇಗ ಎಮೋಷ್ನಲ್ ಆಗುವಂಥ ವ್ಯಕ್ತಿಗಳು. ಇವಾಗ ಮನಸ್ಕಾರಕ ಚಂದ್ರ ಅಲ್ವಾ ನಿಮಗೆ ರಾಶಾಧಿಪತಿ, ಸೊ ಅದಕ್ಕೋಸ್ಕರ ಸ್ವಲ್ಪ ಈ ಹುಣ್ಣಿಮೆ ಚಂದ್ರ ಯಾವ ರೀತಿ ಇರುತ್ತೋ ಬರ್ತಾ ಬರ್ತಾ ಕ್ಷೀಣಚಂದ್ರ ಆಗ್ತಾನೋ ಅದೇ ರೀತಿ ನಿಮ್ಮ ಮನಸ್ಥಿತಿಗಳು ಕೂಡ ಅವಾಗವಾಗ ಚೇಂಜ್ ಆಗ್ತಾ ಇರುತ್ತೆ. ಆ ರೀತಿ ಕೆಲವೊಂದು ಭಯ ಅಂತಕ್ಕಂಥದ್ದು ನಿಮಗೆ ಯಾವಾಗಲೂ ಮನಸ್ಸಲ್ಲಿ ಇರ್ತದೆ. ಆ ಭಯವನ್ನು ದಯವಿಟ್ಟು ದೂರ ಮಾಡಿ. ನಿಮಗೆ ಭಯ ಬೀಳುವಂತಹ ಅಗತ್ಯ ಇಲ್ಲ ಈ ಒಂದು ಮಾಸದಲ್ಲಿ. ಈ ಮಾಸದಲ್ಲಿ ನೀವು ಆದಷ್ಟು ಆರೋಗ್ಯದ ಕಡೆಗೆ ಗಮನ ಕೊಡಿ. ಅಂದರೆ ಟೈಮ್ ಟೈಮ್ಗೆ ಊಟ ಮಾಡೋದಾಗಿರ್ಬೋದು, ಆದಷ್ಟು ಹೊರಗಡೆ ಫುಡ್ಡನ್ನು ಅವಾಯ್ಡ್ ಮಾಡಿ ಮನೆಯಲ್ಲೇ ಊಟವನ್ನು ಪ್ರಿಫರ್ ಮಾಡಿ, ಮತ್ತು ನಿಮ್ಮ ಆರೋಗ್ಯದ ಮೇಲೆ ಗಮನ ಕೊಡಿ. ವಾಕ್ ಮಾಡೋದಾಗಿರ್ಬೋದು, ಯೋಗ ಮಾಡೋದಾಗಿರ್ಬೋದು, ಮೆಡಿಟೇಷನ್ ಮಾಡೋದು, ಈ ರೀತಿಯಾಗಿ ಸ್ವಲ್ಪ ಫುಡ್ಡನ್ನು ಕಂಟ್ರೋಲ್ ಮಾಡೋದು, ಫುಡ್ ಡಯಟ್ಗಳನ್ನು ಫಾಲೋ ಮಾಡೋದು, ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ನಾವು ಇಲ್ಲಿ ಒಟ್ಟಾಗಿ ನೋಡೋದಾದರೆ ಕರ್ಕಾಟಕ ರಾಶಿಯವರಿಗೆ ಯಾವುದೇ ರೀತಿಯಾದಂತಹ ಆರ್ಥಿಕ ಸಮಸ್ಯೆಗಳು ಇರುವುದಿಲ್ಲ, ಅಥವಾ ಬಂಧು ಮಿತ್ರರನ್ನೇ ಒಂದು ಒಳ್ಳೆಯ ಬಾಂಡಿಂಗ್ ಅಂತಕ್ಕಂಥದ್ದು ಚೆನ್ನಾಗಿರುತ್ತೆ. ಸಂಸಾರದಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ, ಆರ್ಥಿಕ ಸಮಸ್ಯೆಗಳೆಲ್ಲವೂ ಕೂಡ ನಿಮಗೆ ಕಂಪ್ಲೀಟ್ ಆಗುತ್ತೆ, ಯಾವ ತೊಂದರೆನೂ ಬರೋದಿಲ್ಲ. ಈ ರೀತಿಯಾಗಿ ಒಟ್ಟಾಗಿ ನೋಡೋದಾದರೆ ಈ ಒಂದು ಕರ್ಕಾಟಕ ರಾಶಿಯವರು ಜನವರಿ ಅಂತಕ್ಕಂಥದ್ದು ಚೆನ್ನಾಗೇ ಇರುತ್ತೆ. ಬಟ್ ಇದಕ್ಕೆ ಒಳ್ಳೆ ಪರಿಹಾರಗಳೇನು ಇಲ್ವಾ ಅಂತ ನಾವು ನೋಡೋದಾದರೆ, ಈ ಒಂದು ಜನವರಿ ಮಾಸದಲ್ಲಿ ಆದಷ್ಟು ನೀವು ಶಿವಾಲಯಕ್ಕೆ ಭೇಟಿ ನೀಡಿ, ಅಂದರೆ ಶಿವನ ದೇವಸ್ಥಾನಕ್ಕೆ ಭೇಟಿ ನೀಡೋದಾಗಿರ್ಬೋದು, ಅಲ್ಲಿ ಶಿವನಿಗೆ ರುದ್ರಾಭಿಷೇಕಗಳನ್ನು ಮಾಡಿಸುವುದು ಆಗಿರ್ಬೋದು, ಅಥವಾ ಶಿವನಿಗೆ ಹಾಲು ಮೊಸರು ಇವುದನ್ನು ಅರ್ಪಿಸುವುದರಿಂದ ಕೂಡ ನಿಮಗೆ ಈ ಒಂದು ಹೆಚ್ಚಿನ ಫಲಗಳು ಅಂತಕ್ಕಂಥದ್ದು ಸಿಗುತ್ತೆ. ಓಂ ನಮೋ ಭಗವತೆ ರುದ್ರಾಯ ಎಂಬುವ ಮಂತ್ರವನ್ನು ಈ ಈ ಒಂದು ದಿನದಲ್ಲಿ ಇಪ್ಪತ್ತೊಂದು ಬಾರಿ ಹೇಳುವುದರಿಂದ ನಿಮ್ಮ ಒಂದು ಮನಸ್ಸಿಗೆ ಶಾಂತಿ, ನೆಮ್ಮದಿ ಅಂತಕ್ಕಂಥದ್ದು ಸಿಗುತ್ತೆ ಮತ್ತು ನಿಮ್ಮ ಮನೆಯಲ್ಲಿ ಯಾವಾಗಲೂ ಕೂಡ ಸುಖ ಸಂತೋಷ ಅಂತಕ್ಕಂಥದ್ದು ನೆಲೆಸಿರುತ್ತೆ. ಶಿವನಿಗೆ ಸಂಬಂಧಪಟ್ಟಂತಹ ಶಿವ ಪಂಚಾಕ್ಷರಿ ಸ್ತೋತ್ರವನ್ನು ನೀವು ಕೇಳೋದಾಗಿರ್ಬೋದು ಅಥವಾ ಓದುವುದರಿಂದಲೂ ಕೂಡ ನಿಮಗೆ ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ನೀವು ಪಡೆಯುತ್ತೀರಾ. ಈ ರೀತಿಯಾಗಿರುವಂತಹ ಪರಿಹಾರಗಳನ್ನು ನೀವು ಮಾಡ್ಕೊಳ್ಳೋದ್ರ ಮೂಲಕ ನೀವು ಇನ್ನೂ ಹೆಚ್ಚಿನ ಒಂದು ಫಲಗಳನ್ನು ಪಡಿಬೋದು ಅಂತ ಹೇಳ್ತಾ ಎಲ್ಲ ಕರ್ಕಾಟಕ ರಾಶಿಯವರಿಗೆ ನಿಮಗೆ ಒಳ್ಳೆಯದಾಗಲಿ. ಆ ದೇವರ ಆಶೀರ್ವಾದ ನಿಮ್ಮ ಮೇಲೆ ಮತ್ತು ನಿಮ್ಮ ಕುಟುಂಬದವರ ಮೇಲೆ ಸದಾ ಇರಲಿ ಅಂತ ಭಾವಿಸುತ್ತಾ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.